ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗುರು ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವ ಆದ ನಂತರ ನಿರಂಜನ ಸ್ವರೂಪಿಯಾದ ಶ್ರೀ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಬೇಲೂರು ಗ್ರಾಮದಿಂದ ಶ್ರೀ ಶಿವಯೋಗ ಮಂದಿರ ದೇವಸ್ಥಾನದವರೆಗೂ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಮಧ್ಯ ಮಾರ್ಗದಲ್ಲಿ ಹಿರೇನಿಸ್ಬಿ ಗ್ರಾಮದಲ್ಲಿ ಶ್ರೀ ವೀರನಗೌಡ ರುದ್ರಗೌಡ ಪಾಟೀಲ್ ಹಾಗೂ ಸಕಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಶ್ರೀಗಳ ಪಾದಪೂಜೆ ಮಾಡಿ ಶ್ರೀಗಳ ಆಶೀರ್ವಚನ ಮಾಡಿದ ನಂತರ ಪಾದಯಾತ್ರೆ ಬರುವ ಭಕ್ತಾದಿಗಳಿಗೆ ಉಪಹಾರ ಸೇವೆ ಮಾಡಿಸಿದ್ದು ಮತ್ತು ಶ್ರೀ ರೇವಣಸಿದ್ದೇಶ್ವರ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ತಂಪು ಪಾನೀಯ ಸೇವೆ ಮಾಡಿದ್ದರು.
ಇನ್ನೊಂದು ಬೇಕಾತು ಹೇಳತ್ತೀನಿ ನಿಮಗೆ, ಇಲ್ಲಿ ಹಾಕ್ಸ್ಕೋರಿ, ಇಲ್ಲಿ ಹಾಕ್ಸ್ಕೋರಿ ಅಂತ ಹೇಳಿ.
ಸರ್ ಸರ್.
ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರಿಗೆ ಸಾಂಬ ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.
ಶ್ರೀ ಗುರು ಕುಮಾರೇಶ, ಶ್ರೀ ಗುರು ಕುಮಾರೇಶ.
ದುರಿತ ವಿಹಾರಿ ವೀರಶೈವ ಮತ ಜೀರ್ಣೋದ್ಧಾರಿ ಧರ್ಮಶಾಸ್ತ್ರ ಶಾಸ್ತ್ರಾನುಸಾರಿ ಚಿರಬಾರಿ.
ನೀನು ಬರೇ ಮಳಿ ಬಿಸಿಲಲ್ಲ, ಬೆಂಕಿ ಮಳೆ ಕೊಟ್ಟರು ನಾವೇನು ಅಂಜಲಾರ ಪಾದಯಾತ್ರೆ ಮಾಡಿ ತೋರಿಸಿರಲ್ಲ. ಇದು ಗಟ್ಟುಳ್ಳ ಭಕ್ತರಂದ್ರೆ ನಮ್ಮ ಅನ್ನದಾನೇಶ್ವರ ಭಕ್ತರು. ಇಂಥವ್ರ ಜೊತೆ ಗುರುಗಳು ನಮಗೂ ಪ್ರತಿ ವರ್ಷದೊಳಗೆ ಒಂದು ಸಾರಿ ಇಂಥ ಅವಕಾಶವನ್ನು ಕೊಟ್ಟಾರಲ್ಲ, ನಮಗೂ ನಿಜವಾದ ಜೀವನ ಸಾರ್ಥಕ ಅನ್ನುವ ಭಾವದೊಳಗ ನನ್ನ ಎರಡು ಮಾತುಗಳನ್ನ ಪೂಜ್ಯರ ಪಾದ ಸನ್ನಿಧಿಗೆ ಅರ್ಪಣೆ ಮಾಡ್ತೀನಿ. ಯಾಕಂದ್ರೆ ಪೂಜ್ಯ ಗುರುಗಳು ಹೊಸಪೇಟೆಗೆ ಹೋಗೋರದರ ಮುಂದ ಸಮಯದ ಅಭಾವ. ಹಾಗಾಗಿ ಇಂತಹ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಪೂಜ್ಯನೇ ಗುರುಗಳಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ನೀಡ್ತಿದ್ದೀನಿ. ಸರ್ವರಿಗೆ ಶುಭವಾಗಲಿ. ಶರಣು ಶರಣಾರ್ಥಿ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.